ಮಾಧ್ಯಮ, ದೃಶ್ಯ ಮಾಧ್ಯಮ ಪತ್ರಕರ್ತರಿಗೆ ನನ್ನ ಹೃದಯಪೂರ್ವಕ ಬೆಳಗಿನ ಶುಭೋದಯಗಳು, ಅಭಿನಂದನೆಗಳು. ಜಿ ಕೆ ಗಿರೀಶ್ ಉಪ್ಪಾರ್, ಮಾಜಿ ಅಧ್ಯಕ್ಷರು, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ, ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಇವತ್ತಿನ ಪ್ರೆಸ್ ಮೀಟಿನ ವಿಚಾರ ಏನಂದರೆ, ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾ ಪ್ರಧಾನಿಯಾಗಿ ಈ ದೇಶವನ್ನು ಕಾಪಾಡಲಿ ಅಂತೇಳಿ, ಈ ದೇಶಕ್ಕೆ ಈ ದೇಶಕ್ಕೆ ವಿಶ್ವಕ್ಕೆ ಒಂದು ವಿಶ್ವ ಮಾನವನಾಗಿ ಪ್ರಧಾನಿ ಇವತ್ತ ಗುರುತು ಗುರುತಿಸ್ತಕ್ಕಂಥದ್ದು ಇವತ್ತು ನರೇಂದ್ರ ಮೋದಿಜಿಯವರನ್ನ. ಹಾಗಾಗಿ ಕರ್ನಾಟಕ ಲೋಕಸಭಾ ಕ್ಷೇತ್ರದಲ್ಲಿ ಆಯಾ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮೊದಲನೇ ಹಂತದಲ್ಲಿ ಚುನಾವಣೆ ನಡೀತಿರತಕ್ಕಂಥದ್ದು ಇಪ್ಪತ್ತಾರನೇ ತಾರೀಕು ನಡೀತ ನಡೀತಕ್ಕಂಥ ಚುನಾವಣೆ ಹಂತದಲ್ಲಿ ಈಗಾಗಲೇ ಎಲ್ಲ ಲೋಕಸಭಾ ಕ್ಯಾಂಡಿಡೇಟ್ಗಳ ಸಮ್ಮುಖದಲ್ಲಿ ನಮ್ಮ ಸಮಾಜದ ಉಪ್ಪಾರ ಸಮುದಾಯದ ಸಮಾಜವನ್ನು ಆ, ಒಂದು ಸಭೆ ಕರೆದು ಸಭೆ ಮಾಡಿ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾವು ಬೆಂಬಲ ಕೊಡುವಂತ ಕೆಲಸ ಮಾಡಿದ್ವಿ. ಯಾಕಂದ್ರೆ ನಾನು ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾದ ಮೇಲೆ ಸುಮಾರು ಮೂರು ವರ್ಷಗಳ ಕಾಲ ಇವತ್ತ ಹಿಂದೆ ಆ, ಮಾಜಿ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರು ಕೊಟ್ಟಿರ್ತಕ್ಕಂಥ ನಮ್ಮ ಫಸ್ಟು ಇವತ್ತೇನಾರ ಮಠ ಮಾನ್ಯಗಳಿಗೆ ದುಡ್ಡು ಕೊಟ್ಟದ್ದು ಯಡಿಯೂರಪ್ಪಾಜಿ ಅವರು. ಒಂದು ಹಾಸ್ಟೆಲ್ ಕಟ್ಟಕ್ಕೆ, ಒಂದು ಸಮುದಾಯ ಭವನ ಕಟ್ಟಕ್ಕೆ, ಫಸ್ಟ್ ಮಠಕ್ಕೆ ಇವತ್ತು ಬಜೆಟ್ ಬುಕ್ಕಲ್ಲಿ ದುಡ್ಡು ಬರ್ದು ದುಡ್ಡನ್ನ ಗುರುತಿಸೋಂಥ ಕೆಲಸ ಮಾಡಿದ್ದು ಯಡಿಯೂರಪ್ಪಾಜಿ ಅವರು. ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೂಡ ಮ- ಮಠಗಳಿಗೆ ಜಾಗಗಳು ಮತ್ತೆ ಹಾಸ್ಟೆಲ್ಗಳಿಗೆ ಅಭಿವೃದ್ಧಿಗಳಿಗೆ ಮತ್ತೆ ನಮ್ಮ ನಿಗಮಗಳಿಗೆ ಸಾಕಷ್ಟು ಸೌಲಭ್ಯಗಳನ್ನ ನೀಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮತ್ತೆ ನಾವು ಇವತ್ತು ವಿ ಸೋಮಣ್ಣ ಸಾಹೇಬರ ನೆನೆಸಬೇಕಾಗತ್ತೆ. ಅವರು ಎರಡು ಸಾವಿರ ಮನೆನ ಉಪ್ಪಾರ ಸಮಾಜಕ್ಕೆ ಇವತ್ತು ಕ್ಯಾಬಿನೆಟ್ ತಗೊಂಡೋಗಿ ಗುಡ್ಸಂತೆ ಕೊಡ್ಸಂತ ಕೆಲಸ ಮಾಡಿಕೊಟ್ರು. ಅದೆಲ್ಲ ಜನಕ್ಕೆ ಸೇರುವಂತ ಕೆಲಸ ಮಾಡಿದೀವಿ. ಈಗಾಗಲೇ ಹಿಂದೆನೂ ಕೂಡ ಪ್ರೆಸ್ ಕಾನ್ಫರೆನ್ಸ್ ಆದಾಗ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಈಗೇನು ಇರ್ತಕ್ಕಂಥ ಕರ್ನಾಟಕ ರಾಜ್ಯದ ಕ್ಷೇತ್ರಗಳಲ್ಲಿ ಒಂದು ಹತ್ತು ಕ್ಷೇತ್ರಗಳಲ್ಲಿ ಉಪ್ಪಾರ ಸಮಾಜ ಪ್ರಬಲ ಪ್ರಬಲವಾಗಿದೆ. ಅವು ಯಾವ್ಯಾವು ಅಂತೇಳಂದ್ರೆ ಚಾಮರಾಜನಗರ, ಮೈಸೂರು, ಚಿಕ್ಕಮಗಳೂರು, ಚಿತ್ರದುರ್ಗ, ಕೊಪ್ಪಳ, ಹುಬ್ಳಿ, ಬೆಳಗಾಮು ಈ ಕ್ಷೇತ್ರಗಳಲ್ಲಿ ಉಪ್ಪಾರ ಸಮಾಜ ಪ್ರಬಲವಾಗಿದೆ. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿ ಹೊಂದಿದ್ದು ಹಾಗಾಗಿ ನಾವು ಕರ್ನಾಟಕ ರಾಜ್ಯದ ಸಮಸ್ತ ಉಪ್ಪಾರ ನಾಗರಿಕ ಬಂಧುಗಳಿಗೆ, ನಾವು ಸಮಾಜದ ಬಾಂಧವರಿಗೆ ನಾನು ಮನವಿ ಮಾಡುವುದೇನೆಂದ್ರೆ, ಈ ಸಲ ಬಿ ಬಿ ಬಿಜೆಪಿ ಸರ್ಕಾರಕ್ಕೆ ಬೆಂಬಲಿಸಿ ಆಯಾ ಲೋಕಸಭೆಗೆ ಅಭ್ಯರ್ಥಿಗಳಿಗೆ ನೀವು ಓಟನ್ನು ಕೊಟ್ಟು ಈ- ಇಲ್ಲಿ ಲೋಕಸಭೆ ಅಭ್ಯರ್ಥಿಗಳು ಗೆದ್ರೆ ಮತ್ತೆ ಎರಡನೇ ಹಂತದಲ್ಲಿ ನಡೆಯತಕ್ಕಂಥ ಚುನಾವಣೆಗೂ ಕೂಡ ಲೋಕಸಭಾ ಅಭ್ಯರ್ಥಿಗೆ ನೀವೆಲ್ಲ ಬೆಂಬಲ ಸೂಚನೆ ಮಾಡಿಕೊಟ್ರೆ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬ- ಮೂರನೇ ಬಾರಿಗೆ ಮತ್ತೆ ಪ್ರಧಾನಿಯಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ಕನಸನ್ನ ಕಟ್ಟಿರತಕ್ಕಂಥ ಕನಸನ್ನ ನನಸು ಮಾಡ್ತಾರಂತೆ ನೆನಸು ಮಾಡ್ತಾ ಇರ್ತಕ್ಕಂಥ ನನ್ನ ಒಂದು ಬಯಕೆ ಆಗಿದ್ದು, ಮತ್ತೆ ಈಗೇನು ಇವತ್ತು ಇವತ್ತ ಹಿಂದುಳಿದ ವರ್ಗದಲ್ಲಿ ಇವತ್ತು ಹೇಳ್ಬೋದು ಯಾರನ್ನ ಗುರುತಿಸಿದ್ದಾರೆ? ಇವತ್ತ ಹಿಂದುಳಿದ ವರ್ಗದಲ್ಲಿ ದ್ರೌಪದಿ ಮುರ್ಮು ಅವ್ರನ್ನ ಇವತ್ತ ರಾಷ್ಟ್ರಪತಿ ಮಾಡಿದರು. ಹೇಳಿ, ಇದಕ್ಕಿನ್ನ ಉದಾಹರಣೆ ಕೊಡಿರ್ತಕ್ಕಂಥದ್ದು ಬೇರೆ ಯಾವುದೂ ಇಲ್ಲ. ಆಮೇಲೆ ಒಬ್ಬ ಬಿಹಾರದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ರು ಡಿ ಸಿ ಎಂ, ನಮ್ಮ ಸಮಾಜದ ರೇಣುದೇವಿ ಇವತ್ತು ಕೂಡ ಮಂತ್ರಿ ಇದ್ದಾರೆ ಬಿಹಾರದಲ್ಲಿ. ಒಬ್ಬ ದಾರಾ ಸಿಂಗ್ ಚೌಹಾಣ್ ಅಂತಕ್ಕಂಥ ಸಣ್ಣ ಸಮಾಜದವರು ಇಪ್ಪತ್ತಾರು ವರ್ಷಕ್ಕೆ ರಾಜ್ಯಸಭಾ ಮೆಂಬರ್ ಆದಾರ. ಅಂತರ್ನ ಇವತ್ತು ಗುರುತಿಸಿ ಒ ಬಿ ಸಿ ರಾಷ್ಟ್ರೀಯ ಅಧ್ಯಕ್ಷರು ಮಾಡಿ ಅವ್ರಿಗೆ ಯು ಪಿಲಿ ಇವತ್ತ ಮಂತ್ರಿ ಸ್ಥಾನ ಮಾಡಿ ಮಂತ್ರಿ ಮಾಡಿದರೆ ಮಂತ್ರಿ ಸ್ಥಾನ ಮತ್ತೆ ಮಂತ್ರಿ ಸ್ಥಾನ ಮಾಡಿಕೊಟ್ರು.
ಮತ್ತೆ ಪಾಗು ಚೌಹಾಣ್ ಅಂತೇಳಿ ಅವರ ಅವರ ವಯಸ್ಸಿಗೆ ಗುರುಸಿ ಅವರು ಚೌಹಾಣ್ ಉಪ್ಪಾರ ಸಮಾಜವನ್ನು ಗುರುಸಿ ಇವತ್ತ ಬಿಹಾರದಲ್ಲಿ ಇವತ್ತ ಅವ್ರನ್ನ ಗವರ್ನರ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನ ಗುರುಸಿ ನಾವು ಇವತ್ತು ಇಷ್ಟೆಲ್ಲ ಮಾಡಿದ್ದಾರೆ, ಈ ಸಮಾಜಕ್ಕೆ ಗುರುಸಿದ್ದಾರೆ. ಈ ಸಮಾಜದಿಂದ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಗುರುಸಿ ಇನ್ನೂ ದೊಡ್ಡ ದೊಡ್ಡ ನಮ್ಮ ಸಮಾಜಕ್ಕೆ ಹುದ್ದೆಯನ್ನ ಕಲ್ಪಿಸಿಕೊಡ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಅಭಿಲಾಷೆ ಇದೆ. ಹಾಗಾಗಿ ನಮ್ಮ ಸಮಾಜದ ಎಲ್ಲ ಬಂಧು ಬಾಂಧವರಿಗೆ ಇವತ್ತ ಬಿಜೆಪಿಯನ್ನ ಆ ಲೋಕಸಭಾದ ಅಭ್ಯರ್ಥಿಗಳನ್ನ ಬೆಂಬಲಿಸಬೇಕು, ನರೇಂದ್ರ ಮೋದಿಜಿಯವನ್ನ ಮೂರನೇ ಬಾರಿಗೆ ಪ್ರಧಾನಿಯನ್ನು ನಿರ್ಮಾಣ ಮಾಡಿ ಈ ದೇಶದವನ್ನು ಹಿತವನ್ನು ಕಾಪಾಡಬೇಕು ಅಂತೇಳಿ ತಾನು ತಮ್ಮ ಮಾಧ್ಯಮಗಳ ಮೂಲಕ ಕೈ ಮುಗಿದು ಮನವಿಯನ್ನು ಮಾಡಿಕೊಳ್ತೇನೆ. ನಾನು ಅಭಿನಂದನೆಗಳು. ನಾನು ಜಿ ಕೆ ಗಿರೀಶ್ ಉಪ್ಪಾರ್, ಮಾಜಿ ಅಧ್ಯಕ್ಷರು, ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು.
ರಾಜ್ಯದ ತುಂಬಾ ತಾವು ಏನು ಪ್ರಸ
ರಾಜ್ಯ ತುಂಬಾ ನಾನು ಈಗಾಗಲೇ ಒಂದು ಕೋಟ ಶ್ರೀನಿವಾಸ ಪೂಜಾರಿ ಸಾಹೇಬರು, ತೇಜಸ್ವಿ ಸೂರ್ಯ ಸಾಹೇಬರು, ನಮ್ಮ ಡಾಕ್ಟರ್ ಮಂಜುನಾಥ್ ಸಾಹೇಬರು ಕಡೆ, ನಮ್ಮ ಎಂ ನಮ್ಮ ಸುಧಾಕರ್ ಸಾಹೇಬರು ಚಿಕ್ಕಬಳ್ಳಾಪುರ, ಹುಬ್ಳಿ ಪ್ರಹ್ಲಾದ್ ಜೋಶಿ ಸಾಹೇಬರು, ಆ ಕಡೆ ಎಲ್ಲ ನಮ್ಮ ಸಮಾಜನ ಗುರುತಿ ಪ್ರವಾಸ ಹೋಗಿ ನಮ್ಮ ಸಮಾಜ ಬಾಂಧವರು ಕರೆದು ಎಲ್ಲ ಮೀಟಿಂಗ್ ಮಾಡಿ ಸಭೆ ಮಾಡಿ ಎಲ್ಲ ಮಾಡಿ ನೋಡಿದಾಗ ಒಳ್ಳೆ ಎಲ್ಲ ಕಡೆ ಒಳ್ಳೆ ಅಲೆ ಇದೆ. ಇವತ್ತ ಮೋದಿಜಿ ಅವ್ರನ್ನ ಇವತ್ತ ಈ ಸಣ್ಣ ಮಕ್ಕಳು ಕೂಡ ಒಂದು ಹುಟ್ಟಿದ ಆರು ವರ್ಷದ ಮಗುನು ಕೂಡ ನರೇಂದ್ರ ಮೋದಿಜಿ ಕಿ ಜೈ ಅಂತ ಘೋಷಣೆ ಕೂಗ್ತಾರೆ. ಇವತ್ತ ನಮ್ಮ ಹಿಂದುತ್ವ ಇವತ್ತ ಹಿಂದುತ್ವ ಒಂದು ಉಳಿಬೇಕು ಅಂತ ಹೇಳಿದ್ರೆ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಉಳಿಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ನೋಡ್ಬೋದು ಮೊನ್ನೆ ಹುಬ್ಳಿಯಲ್ಲಿ ನಡೆದಕ್ಕಂತ ಘಟನೆ ನೋಡಿರ್ಬೋದು, ಅದಕ್ಕಿಂತ ಹಿಂದೆ ನಡೆದಕ್ಕಂತ ಘಟನೆ ನೋಡ್ಬೋದು, ವಿಧಾನಸೌಧದಲ್ಲಿ ಕೂಗಾಡಿರ್ತಕ್ಕಂಥ ಘಟನೆ ನೋಡ್ಬೋದು. ಇದನ್ನೆಲ್ಲಗಳ ಇವತ್ತೇನು ಇವತ್ತ ಕರ್ನಾಟಕದಲ್ಲಿ ಆರೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ. ಇವು ಜನಸಂಖ್ಯೆ ಮತದಾರರು ಇವತ್ತ ನಿರ್ಣಯ ತಂತಾರೆ. ಇದೇನು ಇವತ್ತ ಈ ಲೋಕಲ್ ಎಲೆಕ್ಷನ್ ನಡೆಯೋದೇ ಬೇರೆ, ಇವತ್ತ ಪಾರ್ಲಿಮೆಂಟರಿ ಎಲೆಕ್ಷನ್ ನಡೆಯೋದೇ ಬೇರೆ. ಹಂಗಾಗಿ ಲೋಕಸಭೆಯಲ್ಲಿ ಇವತ್ತು ಎಲ್ಲರನ್ನು ಬಿಜೆಪಿಯನ್ನು ಅತಿ ಹೆಚ್ಚು ಕ್ಯಾಂಡಿಡೇಟ್ಗಳನ್ನ ಇವತ್ತ ಇವತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು ಸೀಟ್ಗಳನ್ನ ಗೆಲ್ಲಿಸಿ ಇವತ್ತು ನರೇಂದ್ರ ಮೋದಿಜಿಯವನ್ನ ಪ್ರಧಾನಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಇವತ್ತ ರಾಜ್ಯ ಜನ ನಿಂತಿದ್ದಾರೆ. ಇದು ಹಾಗೆ ಆಗುತ್ತೆ. ನರೇಂದ್ರ ಸೂರ್ಯ ಚಂದ್ರ ಮೂಡೋದು ಎಷ್ಟು ಸತ್ಯನೋ ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗೋದು ಅಷ್ಟೇ ಸತ್ಯ ಅನ್ನತಕ್ಕಂಥ ಮಾತನ್ನ ನಾನು ಹೇಳ್ತೀನಿ.
ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳ್ತಾರೆ. ಗ್ಯಾರಂಟಿ ಯೋಜನೆಗಳು ನಮ್ಮ ಹಿಂದೂ ವರ್ಗ ಸಣ್ಣ ಸಣ್ಣ ಸಮುದಾಯದ ಲಾಭ ತಗೊಂಡಿದ್ದಾವೆ. ಉದಾಹರಣೆಗೆ ಉಪ್ಪಾರ ಸಮಾಜ ಲಾಭ ಹೆಚ್ಚು ಲಾಭ ತಗೊಂಡಿದೆ. ಇದು
ಈಗ ಗ್ಯಾರಂಟಿ ಯೋಜನೆಗಳು ಅರ್ಧ ಜನಕ್ಕೆ ಬಂದಿದೆ, ಕಾಲ್ ಜನ ಅರ್ಧ ಜನಕ್ಕೆ ಬಂದಿಲ್ಲ, ಅರ್ಧ ಜನ ಬಂದಿದೆ. ಹತ್ತು ಜನದಲ್ಲಿ ಐದು ಜನಕ್ಕೆ ಎರಡು ಜನಕ್ಕೆ ಬಂದಿದೆ, ಎಂಟು ಜನಕ್ಕೆ ಬಂದಿಲ್ಲ ಗ್ಯಾರಂಟಿಗಳು. ಎರಡು ಜನ ಬಂದಿರೋರು ಬಂದಿದೆ ಅಂತ ಹೇಳ್ತಾರೆ, ಇನ್ನು ಎಂಟು ಜನ ಬಂದಿರೋರು ಬಂದಿಲ್ಲ ಅಂತ ರಾಜ್ಯ ತುಂಬಾ ಟಿವಿಲೆಲ್ಲ ಪ್ರಸಾರ ಆಗ್ತಿದೆ, ನೋಡ್ತಿದೆ. ಇವಾಗ ಈಗೇನು ಯಾರ ದುಡ್ಡು ಏನು ಯಾರಿಗೂ ಕೊಡ್ತಲ್ಲ. ಈಗೇನು ಕಾಂಗ್ರೆಸ್ ಸರ್ಕಾರ ಯಾರ ದುಡ್ಡು, ಈಗ ಒಂದು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಈಗ ಈಗ ಅದ ಈಗ ಇದರಲ್ಲಿ ಡ್ರಿಂಕ್ಸ್ ಡ್ರಿಂಕ್ಸ್ ಇರ್ತಕ್ಕಂಥ ಮದ್ಯಪಾನದಲ್ಲಿ ಇವಾಗ ಬೆಲೆ ಏರಿಕೆ ಆಗಿದೆ. ಈಗ ಮನೆಯಾಗ ಒಬ್ಬ ಒಂದ್ ಮನುಷ್ಯ ಹೇಳ್ತಾರೆ ಎಲ್ಲರೂ ಮನೆಯಾಗ ಒಂದ್ ಕ್ವಾರ್ಟರ್ ಕುಡಿತಿದ್ದರು, ಐದು ಜನ ಇದ್ರೆ ಎರಡು ಕ್ವಾರ್ಟರ್ ಕುಡಿತಿದ್ದಾರೆ, ಮೂರ್ ಜನ ಇದ್ರೆ ಮೂರ್ ಕ್ವಾರ್ಟರ್ ಕುಡಿತಿದ್ರೆ ಅಲ್ಲಿ ಡೈಲಿ ನೂರೈವತ್ತು ಮುನ್ನೂರು ರೂಪಾಯಿ ಹೋಯ್ತು, ಮುನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಆಯ್ತು. ನೂರೈವತ್ತು ರೂಪಾಯಿ ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು? ತಿಂಗಳಿಗೆ ನಾಲ್ಕೂವರೆ ಸಾವಿರ ಐದು ಸಾವಿರ ರೂಪಾಯಿ ಆಯ್ತು. ಅದನ್ನೇ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಅವರು ಅದನ್ನೇ ಅದನ್ನೇ ಕೊಡ್ತಿದ್ದಾರೆ. ಅದನ್ನ ಅದ ಬರ್ತಕ್ಕಂಥ ರೇಟ್ ಜಾಸ್ತಿ ಮಾಡಿದ್ರಲ್ಲ, ಅದನ್ನ ಅದನ್ನೇ ಜನಕ್ಕೆ ಹಂಚಿದ್ದಾರೆ. ಜನಗಳು ಬುದ್ಧಿವಂತರಿದ್ದಾರೆ, ರಾಜ್ಯದ ಜನಕ್ಕೆ ಏನು ಹೇಳ್ಬೇಕಾಗಿಲ್ಲ. ಯಾವ್ದು ಏನಿದೆ ಅಂತೇಳಿ ರಾಜ್ಯ ಜನ ಈಗ ಏನು ಇವತ್ತ ಇನ್ನೊಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಆ ಕಾಲದಲ್ಲಿ ನಾವು ಎರಡ್ ಸಾವಿರದ ಆರು ಏಳು ಅಂತ ಇಸ್ವಿನಲ್ಲಿ ದೃಶ್ಯ ಮಾಧ್ಯಮ ಟಿವಿ ಮಾಧ್ಯಮಗಳಲ್ಲಿ ಏನೇ ಬಿತ್ತರೆ ಆದ್ರೂ ಗೊತ್ತಾಗ್ತಿಲ್ಲ. ನಾವು ಭದ್ರಾವತಿ ಸ್ಟೇಷನ್ ರೆಡಿ ಹಾಕಿ ಕೇಳ್ಬೇಕಿತ್ತು. ಈಗ ಹಂಗಲ್ಲ, ಫೇಸ್ಬುಕ್, ವಿಡಿಯೋ, ಮೀಡಿಯೋ ಬಹಳ ತುಂಬಾ ಸ್ಪೀಡ್ ಇದೆ. ಈಗ ಮಾಡಿದ್ದು ಈ ಕ್ಷಣದಲ್ಲೇ ಬರುತ್ತೆ. ಯಾಕಂದ್ರೆ ಈ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಯು ಕೂಡ ಇವತ್ತು ಎರಡು ಕಣ್ಣಿದ್ದಂಗೆ ಮಾಧ್ಯಮ ಮತ್ತು ಟಿವಿ ಮಾಧ್ಯಮ ದೃಶ್ಯ ಮಾಧ್ಯಮ ದೃಶ್ಯ ಪತ್ರ ಪತ್ರಿಕಾ ಪ್ರಕಟಣೆ ಇದು ಎರಡು ಕಣ್ಣಿದ್ದಂಗೆ. ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವತ್ತ ಎಲ್ಲೋ ಬಿಹಾರದಲ್ಲಿ ಏನೋ ಒಂದಾದ್ರೆ ಐದು ನಿಮಿಷಕ್ಕೆ ಇಲ್ಲಿ ಬಂದಿರುತ್ತೆ ಮೊಬೈಲಲ್ಲಿ. ಅಂಥದನ್ನ ಇವತ್ತಿರೋದಕ್ಕೆ ಇದೆಲ್ಲ ಟಿವಿ ಮಾಧ್ಯಮ ಇವೆಲ್ಲ ಇರೋದ್ರಿಂದ, ಪತ್ರಿಕಾ ಮಾಧ್ಯಮ ಇರೋದ್ರಿಂದ, ವರದಿಗಳು ಬಿತ್ತರಿ ಆಗೋದ್ರಿಂದ ಇವತ್ತು ಜನಗಳು ನೋಡ್ತಾರೆ. ಜನಗಳು ನೋಡಿ ಅವ್ರು ಯಾರು ನೀವು ಓಟ್ ಹಾಕಕ್ಕೆ, ಈಗ ನನ್ ನಂದು ಒಂದು ಓಟ್ ಇದೆ, ನಿಮ್ದು ಒಂದು ಓಟ್ ಇದೆ, ಅವ್ರದ್ದು ಒಂದು ಓಟ್ ಇದೆ. ನಾವು ನಾವು ಓಟ್ ಹಾಕೋದು ಡಿಸೈಡ್ ಮಾಡ್ತೇವೆ, ಯಾರನ್ನ ಗೆಲ್ಸ್ಕೋಬೇಕು, ಯಾರನ್ನ ಗೆದ್ರೆ ಏನಾಗಿದೆ, ದೇಶಕ್ಕೆ ಏನು ಕೊಡುಗೆ ಆಗಿದೆ, ರಾಜ್ಯಕ್ಕೆ ಏನು ಕೊಡುಗೆ ಆಗಿದೆ, ನರೇಂದ್ರ ಮೋದಿಜಿ ಅವರು ಎಷ್ಟು ಕೊಡುಗೆಗಳನ್ನ ದೇಶದಿಂದ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದನ್ನ ತಗೊಂಡಿದ್ದೀವಿ. ರೈತರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ರೈತ ಅಕೌಂಟ್ಗೆ ಏನು ಬಂದಿದೆ, ಜಲ್ ಜೀವನ್ ಮಿಷನ್ ಬಂದಿದೆ, ಗ್ಯಾಸು ಹಿಂದೆ ಹೊಲ ಹೊಲ ಹಚ್ಚಿ ಬೆಂಕಿ ಹಚ್ಬಿಟ್ಟು, ನಾನು ಚಿಕ್ಕ ಮಗು ಇದ್ದಾಗ ನಾನು ಓದ್ಬೇಕಾರೆ ಒಲೆ ಕಟ್ಟಿಗೆಯಲ್ಲಿ ಒಯ್ದ್ಬಿಟ್ಟು ಕೊಳಪೆಯಿಂದ ಊದಿ ಅಡುಗೆ ಮಾಡ್ತಿದ್ರು. ಇವಾಗ ಲೈಟ್ರು ಒಚ್ಬಿಟ್ಟು ಹಂಗ ಟಕ್ ಅಂತ ಗ್ಯಾಸ್ ಹಚ್ಚಿ ಕಾಪಿ ಮಾಡೋ ಪರಿಸ್ಥಿತಿ. ಒಂದ್ಸಲ ಕಾಪಿ ಮಾಡ್ಬೇಕಿಂತ ಟೀ ಮಾಡಿ ಕುಡಿಬೇಕು ಮನೆಯಾಗ ಅಂದ್ರೆ ಹಳ್ಳಿಗಳಲ್ಲಿ ಒಂದೇ ಒಂದು ಮೂರು ಗಂಟೆ ಆಗೋದು. ಹಾಲು ತಗೊಂಬಂದು ಅಂಗಡಿ ಹೋಗಿ ಕಾಪುಡಿ ಎಂಟಾಣಿ ಕಾಪುಡಿ ತಗೊಂಬಂದು ಅವಾಗೆಲ್ಲ ಒಂದು ರೂಪಾಯಿ ಕಾಪುಡಿ ಕೊಡ್ತಿದ್ರು ಟೀ ಪುಡಿ. ಆ ಸಮಯದಲ್ಲಿ ಅವಾಗ ಹಾಲು ತಂದು ಒಚ್ಚಿ ನೀರು ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ಓದು ಎಲ್ಲ ಇದು ಮಾಡಿ ಬಹಳ ಕಷ್ಟ ಇತ್ತು. ಕಣ್ಣೆಲ್ಲ ಉರಿ ಬಂದು ಕಾಯಿಲೆ ಬಂದು ಅದು ಒಳೆ ಓದಿ ಹಿಂದಿನ ತಾಯಂದ್ರು. ಇವತ್ತು ನೋಡಿ ಐದು ನಿಮಿಷ ನಮ್ಮ ಮನೇಲಿ ಟಕ್ಕಂತ ಗ್ಯಾಸ್ ಹಚ್ಚಿಬಿಟ್ಟು ಟೀ ಕಾಫಿ ಕುಡಿದು ಅಡುಗೆ ಮಾಡ್ಕೊಂಡು ಊಟ ಮಾಡುವಂತ ಸಂಭವನ ನರೇಂದ್ರ ಮೋದಿ ಅವರು ಸೃಷ್ಟಿ ಮಾಡಿದ್ದಾರೆ. ಅವತ್ತಿನ ಕಾಲದಲ್ಲಿ ನಾನು ಇನ್ನೊಂದು ಎಷ್ಟು ನಿಮ್ಮ ಮಾಧ್ಯಮದಲ್ಲಿ ಇಷ್ಟ ಹೇಳಕ್ ಬರ್ತೀನಿ. ಅವತ್ತಿನ ಕಾಲದಲ್ಲಿ ಕೂಲಿ ಎಪ್ಪತ್ತೈದು ಎಪ್ಪತ್ತೈದು ರೂಪಾಯಿಗೆ ನಮ್ಮ ಹಳ್ಳಿಲಿ ಹೇಳ್ಬೇಕು, ಹಳ್ಳಿ ಭಾಷೆಯಲ್ಲಿ ಅಂದ್ರೆ ನಾವು ಹೊಲದಲ್ಲಿ ರಾಗಿ ಕೊಯ್ಯಕ್ಕೆ ಹೋದ್ರೆ ಕೂಲಿ ಕೆಲಸ ಮಾಡಿ ಬಂದಿನಿ ನಾನು. ರಾಗಿ ಕೊಯ್ಯಕ್ಕೆ ಹೋದ್ರೆ ಒಂದ್ ಜೋಡಿಗೆ ಗಂಡ ಹೆಂಡತಿಗೆ ಎಪ್ಪತ್ತೈದು ರೂಪಾಯಿ ಕೊಡೋರು, ಸಾಯಂಕಾಲ ಊಟ ಕೊಡೋರು. ಇವತ್ತ ಒಂದು ಕೂಲಿ ಎಷ್ಟಾಗಿದೆ ಹೇಳ್ರಿ? ಒಂದು ಕೂಲಿ ಕಾರ್ಯಕ್ರಮಕ್ಕೆ ನಾವು ಕೂಲಿ ಮಾಡ್ಬೇಕು ಅಂದ್ರೆ, ನಾನು ಕೂಲಿ ಕಾರ್ಮಿಕ, ಕೂಲಿ ಮಾಡ್ಬೇಕು ಅಂದ್ರೆ ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಕೂಲಿ ಮಾಡಕ್ಕೆ ಇಟ್ಟಿಗೆ ಕಟ್ಟಕ್ಕೆ ಹೋದ್ರೆ, ಸಿಮೆಂಟ್ ಕೆಲಸ ಮಾಡಕ್ ಹೋದ್ರೆ ಸಾಯಂಕಾಲಕ್ಕೆ ಸಿಮೆಂಟ್ ಸಪ್ಲೈ ಮಾಡಿ ಇಟ್ಟಿಗೆ ಸಪ್ಲೈ ಮಾಡಿಕೊಟ್ರೆ ಸಾವಿರ ರೂಪಾಯಿ ಕೂಲಿ ಕೊಡ್ತಾರೆ. ಸಾವಿರ ರೂಪಾಯಿ ಕೂಲಿಯಲ್ಲಿ ಇನ್ನೂರು ರೂಪಾಯಿ ಊಟಕ್ಕೆ ತಿಂಡಿಗೆ ಖರ್ಚಾಗುತ್ತೆ, ನಿನ್ನ ಎಂಟುನೂರು ರೂಪಾಯಿ ಉಳಿತಿದೆ, ಮುನ್ನೂರು ರೂಪಾಯಿ ಖರ್ಚಾಗುತ್ತೆ, ಏಳ್ನೂರು ರೂಪಾಯಿ ಉಳಿಸ್ತೀನಿ. ರೇಟು ಹೋಗ್ತಾ ಇದೆ, ಕೂಲಿನೂ ಜಾಸ್ತಿ ಆಗ್ತಿದೆ, ದೇಶನೂ ಬೆಳೀತಾ ಇದೆ, I technology ಹೋಗ್ತಾ ಇದೆ. ಇವತ್ತು ಐಫೋನ್ ಅಂತ ಸಾಫ್ಟ್ವೇರ್ ಐಫೋನ್ ಇಲ್ಲೇ made in India, made in made in China ಇತ್ತು ಫಸ್ಟ್, ಇವತ್ತು ಮೇಡ್ ಇನ್ ಇಂಡಿಯಾ ಅನ್ನೋದು ಮಾಡಿದ್ದಾರು ನರೇಂದ್ರ ಮೋದಿಜಿ ಅವರು. ಇಂಥ ದೇಶಕ್ಕೆ ಹಿತವನ್ನು ಕಾಪಾಡಿದ್ದಾರೆ. ಇವತ್ತು ಬೇರೆ ದೇಶಕ್ಕೆ ಹೋಗಿ ನಾವು ಕರ್ನಾಟಕದ ಪ್ರಜೆ ಅಂದ್ರೆ ಒಂದು ರೆಸ್ಪೆಕ್ಟ್ ಇದೆ ಇವತ್ತು ಭಾರತ ದೇಶದವರು ಅಂದ್ರೆ, ಅಂತ ಗೌರವ ಕಾಪಾಡಿರೋ ನರೇಂದ್ರ ಮೋದಿಜಿಯವರು. ಹಂಗಾಗಿ ಈ ದೇಶದ ಜನ ಮತ್ತು ಕರ್ನಾಟಕ ಜನ.